ಅಲ್ಲೇ ಆದಿ ಜೀವಜಾಲ, ಅಲ್ಲೇ ನಮ್ಮ ನಿಮ್ಮ ಮೂಲ. ಅಲ್ಲೇ ಉಗಮ, ಅಲ್ಲೇ ನಿಗಮ, ನಮ್ಮ ಜನುಮ ಅಲ್ಲೇ ಸುಗಮ. ಮೊದಲ ತೊದಲ ಕಲಿತ ತೀರ ಕಡಲ ಊರ ಸೇರಲೆಂದೇ.
ಈಗ ಯಾವುದೇ ಸಾಫ್ಟ್ವೇರ್ ಅಲ್ಲಿ ಏನೇ ಪ್ರಾಬ್ಲಮ್, ಏನೇ ಇಶ್ಯೂ ಆದ್ರೂ ವಿತಿನ್ 5 ಮಿನಿಟ್ಸ್ ಅಲ್ಲಿ ಅದನ್ನ ಸೊಲ್ಯೂಷನ್ ಕಂಡುಹಿಡಿತಾರೆ, ಅದನ್ನ ಸಾಲ್ವ್ ಮಾಡ್ತಿದ್ದಾರೆ. ನೂರಾರು ವರ್ಷಗಳಿಂದ ಅನುಭವಿಸ್ತಾ ಇರ್ತಕ್ಕಂಥ ಈ ಒಂದು ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷದ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಹಿಡಿಲಿಕ್ಕೆ ಏನು ಸಾಧ್ಯವೇ ಇಲ್ಲ ಎಂಬ ಒಂದು ಮಾತಿಲ್ಲ. ಬಟ್ ಇಲ್ಲಿ ಹಿತಾಸಕ್ತಿ ಇಲ್ಲ, ಇಚ್ಛಾಸಕ್ತಿ ಇಲ್ಲ. ಇಲ್ಲಿ ಕಾಡಂಚಲ್ ವಾಸ ಮಾಡ್ತಿರ್ತಕ್ಕಂಥ ರೈತರ ಬಗ್ಗೆ ಒಂದಷ್ಟು ಆದ್ಯತೆನೂ ಇಲ್ಲ, ಗಮನನೂ ಇಲ್ಲ, ಮಹತ್ವನೂ ಇಲ್ಲ. ಅವ್ರು ಹೆಂಗಾರು ಸಾಯ್ಲಿ ಅನ್ನೋ ಒಂದಷ್ಟು ಧೋರಣೆ ಇಲ್ಲಿ ಕಂಡುಬರ್ತಿದೆ. ಬಹುಶಃ ನಾನು ಎಲ್ಲ ನಮ್ಮ ಸಮಾಜದಲ್ಲಿ ಹಾಗೂ ಸರ್ಕಾರಕ್ಕೆ ಎರಡೂ ಕೇಳ್ಕೊಂತೀನಿ, ಬಹುಶಃ ಇವತ್ತು ಶೋಚನೀಯ ಬದುಕನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಪ್ರತ್ಯಕ್ಷವಾಗಿ ನಾವು ಕೂಡ ನನ್ನ ಅನ್ನದಾತನ ಸಮಸ್ಯೆನ ನೋಡಬೇಕು ಅಂತೇಳಿ ಇವತ್ತು ನಮ್ಮ ರಾಷ್ಟ್ರೀಯ ಉದ್ಯಾನಗಳಲ್ಲಿ ಒಂದಾದಂಥ ಇವತ್ತು ಬಂಡೀಪುರದ ಹೆಬ್ಬಾಗಿಲಿಗೆ ನಾವು ಬಂದಿದ್ದೀವಿ. ಇದು ನಿಜಕ್ಕೂ ಇಡೀ ಮನುಕುಲವೇ ಮರುಕುವಂತ ವಿಚಾರ. ಇದು ಯಾರಿಗೂ ಈ ರೀತಿಯ ಒಂದು ನರಕಯಾತನೆ ಬೇಡ. ಪ್ರತಿನಿತ್ಯ ನನ್ನ ಅನ್ನದಾತ ನಿದ್ರೆನೂ ಮಾಡದೆ ತನ್ನ ಜೀವದ ಹಂಗನ್ನ, ತನ್ನ ಪ್ರಾಣ ಪಕ್ಷಿ ಯಾವಾಗ ಹೋಗುತ್ತೋ ಎಂಬ ಒಂದು ಅರಿವಿಲ್ಲದೆ, ಕಡೆ ಪಕ್ಷ ಮಕ್ಕಳನ್ನು ಈ ರೀತಿ ಕಾಪಾಡ್ಕೊಳ್ದಿರ್ತಕ್ಕಂಥ, ಇವತ್ತು ಮಗು ಹತ್ರ ತಾಯಿ ಹಾಲು ಕುಡಿಸುವಂತ ಪರಿಸ್ಥಿತಿಲಿ ನಾವು ಬಂದ್ ನಿಂತಿದೀವಿ. ಅದನ್ನು ಮೀರಿ ನನ್ನ ಅನ್ನದಾತರು ಇವತ್ತು ಮಕ್ಕಳಿಗಿಂತ ಹೆಚ್ಚಾಗಿ ಬೆಳೆಗಳನ್ನ ಈ ರಾತ್ರಿ ಪಾಳೆಯದಲ್ಲಿ ಇಲ್ಲಿ ಯಾವ ಹಾವು ಕಚ್ಚುತ್ತೋ, ಯಾವ ಚೇಳಿದೆಯೋ, ಯಾವ ಆನೆ ಇದೆಯೋ, ಚಿರತೆ ಇದೆಯೋ, ಬೆನ್ನಿಂದನೇ ಸಾವನ್ನ ಇಟ್ಕೊಂಡು ಇವತ್ತು ಬದುಕುವಂತ ಈ ಪರಿಸ್ಥಿತಿಯಲ್ಲೂ ಕೂಡ ಸರ್ಕಾರ ಈ ರೀತಿ ಎಚ್ಚೆತ್ಕೊಳ್ಳದೆ ಈ ರೀತಿ ಒಂದು ಮಲದಾಯಿ ಧೋರಣೆಯನ್ನ ತೋರಿಸ್ತಿರ್ತಕ್ಕಂಥ ನಿಜಕ್ಕೂ ಇದು ವಿಪರ್ಯಾಸ ಅಂದ್ರೂ ತಪ್ಪಾಗ್ಲಾರ್ದು. ಬಹುಶಃ ಈಗ್ಲಾದ್ರೂ ನ್ಯಾಷನಲ್ ಇಶ್ಯೂ ಆಗಿದೆ, ಬ್ರೇಕಿಂಗ್ ನ್ಯೂಸ್ ಆಗಿದೆ. ದಿನನಿತ್ಯ ಪ್ರತಿಯೊಂದು ರೀತಿಯಲ್ಲಿ ನನ್ನ ಅನ್ನದಾತರು ಬೆಳೆ ಕಳ್ಕೊಂತಿದ್ದಾರೆ, ಪ್ರಾಣವನ್ನು ಕಳ್ಕೊಂತಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಇದು ನಿಜಕ್ಕೂ ದೇಶಕ್ಕೆ ಒಂದು ಮಾರಕವಾದಂತ ಒಂದು ಸಮಸ್ಯೆ. ಖಂಡಿತ ಇಲ್ಲಿ ಏನಿವತ್ತು ನನ್ನ ಈ ಭಾಗದ ರೈತರು ಅನುಭವಿಸ್ತಿರ್ತಕ್ಕಂಥ ಸಮಸ್ಯೆಗೆ ಕೂಡಲೇ ಸರ್ಕಾರ ಎಚ್ಚೆತ್ತು, ಇವಾಗ ಏನಿದೆ ಕಾಡು ಪ್ರಾಣಿಗಳು ಈಚೆ ಬರ್ದೇ ಇರೋಕ್ಕೆ ಮುಂದುವರಿದ ರಾಷ್ಟ್ರಗಳಲ್ಲಿ ಯಾವುದೇ ಒಂದು ತಂತ್ರಜ್ಞಾನವನ್ನ ಬಳಸಿ ಆ ಕಾಡು ಪ್ರಾಣಿಗಳಿಂದ ನಮ್ಮ ಮಾನವನ ರಕ್ಷಣೆಯನ್ನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರವನ್ನ ಕಂಡಿಡಿಬೇಕು ಅಂತೇಳಿ ನಾನು ವಿಶೇಷವಾಗಿ ಮನವಿ ಅಲ್ಲ ಇದು, ಹಂಬಲ್ ರಿಕ್ವೆಸ್ಟ್ ಅಂದ್ರೂ ತಪ್ಪಾಗ್ಲಾರ್ದು. ಈಗ ನೀವು ಎಲ್ಲಾ ಮಾತಲ್ಲೂ ನಾವು ಕೂಗಾಡಾಗಿದೆ, ಮಾತಾಡಾಗಿದೆ, ಎಲ್ಲವೂ ಆಗಿದೆ, ಪ್ರಯೋಜನ ಏನೂ ಆಗಿಲ್ಲ. ದೇಶ ಸ್ವಾತಂತ್ರ್ಯ ಬಂದು 80 ವರ್ಷ ಆದ್ರೂ ಕೂಡ ರೈತನ ಪರಿಸ್ಥಿತಿ ಒಂದ್ ಎಳ್ಳಷ್ಟು ಕೂಡ ಬದಲಾವಣೆನೂ ಆಗಿಲ್ಲ, ಸುಧಾರಣೆನೂ ಆಗಿಲ್ಲ. ಈ ನಿಟ್ಟಿನಲ್ಲಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಸರ್ಕಾರಕ್ಕೆ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ. ಕಾಡಲ್ಲಿ ವಾಸ ಮಾಡ್ತಿರ್ತಕ್ಕಂಥ ನನ್ನ ಅನ್ನದಾತರ ಬದುಕು ಕಾಡು ಪ್ರಾಣಿಗಳಿಗಿಂತನೂ ಕೂಡ ಬಹಳ ಕ್ರೂರಿಯಾದಂತ ಒಂದು ಬದುಕನ್ನ ನಡೆಸ್ತಾ ಇದ್ದಾರೆ. ಈ ನನ್ನ ಅನ್ನದಾತರ ಮುಗ್ಧ ಮಖಗಳನ್ನ ನೋಡಿದಾಗ ಹೃದಯ ಒಡೆದೋಗುವಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತು ಬಂದು ನಿಂತಿದ್ದೀವಿ. ದಯಮಾಡಿ ಈಗ ನಾವು ನೇರವಾಗಿ ಇದನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತೀವಿ. ಸ್ಥಳೀಯ ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಭಾಗದ ಅನ್ನದಾತರ ಋಣವನ್ನ ತೀರ್ಸ್ಲಿಕ್ಕೆ ಈಗ್ಲಾದ್ರೂ ಒಂದು ಸ್ವಲ್ಪನಾದ್ರೂ ಮಾನವೀಯತೆ ದೃಷ್ಟಿಯಿಂದನಾದ್ರು ಇದಕ್ಕೊಂದು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಿ ಅಂತೇಳಿ ನನ್ನ ಈ ಭಾಗದ ಎಲ್ಲ ಅನ್ನದಾತರಿಂದ ನಾನು ಭಕ್ತಿಪೂರ್ವಕ ಪ್ರೀತಿಯಿಂದ ಕೇಳ್ಕೊಳ್ಳಿಕ್ಕೆ ಬಯಸ್ತೀನಿ.